ನಾನು ಮತ್ತೆ ಸತೀಶನ ಸೇರ್ಕೊಂಡು ಪ್ರತಿಯೊಬ್ರು ಕೂಡ ನಾವು ಒಂದು ನೂರ ಮೂವತ್ತಾರು ಜನ ಎಂ ಎಲ್ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಅವರ ನೇತೃತ್ವದಲ್ಲಿ ವಿಧಾನ ಪರಿಷತ್ ಸದಸ್ಯರು ರಾಜ್ಯಸಭಾ ಸದಸ್ಯರು ಲೋಕಸಭಾ ಸದಸ್ಯರು ಇಟ್ಕೊಂಡು ನಾವು ಲೋಕಸಭೆ ಎದುರುಗಡೆ ನಾವು ಪ್ರತಿಭಟನೆಯನ್ನ ಇದ್ದೀವಿ ಯಾಕಂದ್ರೆ ಅನ್ಯಾಯ ಆಗಿದೆ ಪದೇ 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 ಅನ್ಯಾಯ ಆಗಿದೆ ಅಂಶಗಳನ್ನ ಸುಮಾರು ಬಾರಿ ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾಧ್ಯಮದ ಎದುರುಗಡೆ ಬಂದು ಹೇಳಿದ್ದಾರೆ ಇಂಥ ಒಂದು ಪರ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಸಹಕಾರಕ್ಕೆ ಸಹಾಯಕ್ಕೆ ಬರಲಿಲ್ಲ ಅಂತಂದ್ರೆ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದ ದೇಶದಲ್ಲಿ ನಾವು ಪ್ರತಿಭಟನೆನೇ ಅದಕ್ಕೆ ಅಸ್ತ್ರ ನನ್ನ ಬಾಯಿಂದ ಯಾಕೆ ಹೇಳಸ್ತಿರ ಜಗತ್ ಜಾಹೀರ್ ಆಗುತ್ತೆ ಅಂತ ಹೇಳಿದ್ರು ಈಗ ಒಂದು ಕೋಟಿ ಮನಿಗಳಿಗೆ ವಿದ್ಯುತ್ ಉಂಚಿತ ಅಂತ ಹೇಳಿ ಅವ್ರು ಒಂದು ಗ್ಯಾರಂಟಿ ಕೊಡ್ತಾ ಇದ್ರು ಇದ್ ಯಾವ್ ರೀತಿ ವ್ಯಾಖ್ಯಾನಿಸ್ತಾ ನೋಡಿ ನಾನು ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಕಳೆದ ಸರ್ಕಾರದಲ್ಲಿ ನೂರ ಅರವತ್ತೈದು ಗ್ಯಾರಂಟಿಗಳನ್ನ ಅಂದ್ರೆ ಭಾಗ್ಯಗಳನ್ನ ಘೋಷಣೆ ಮಾಡಿದ್ರು ಮಾನ್ಯ ಸಿದ್ಧರಾಮಯ್ಯನವರು ಅದರಲ್ಲಿ ಒಂದ್ ನೂರ ಐವತ್ತೆಂಟು ಗ್ಯಾರಂಟಿಗಳನ್ನ ಪೂರ್ತಿ ಮಾಡಿದ್ರು ಅಂದ್ರೆ ಅದಕ್ಕೆ ಆ ಟೈಮ್ ನಲ್ಲಿ ಭಾಗ್ಯಗಳು ಅಂತ ಹೇಳ್ತಿದ್ರು ಇವತ್ತು ನಾವ್ ಏನೇನು ಐದು ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ ಅದನ್ನ ನಾವು ಅನುಷ್ಠಾನಕ್ಕೆ ತೆಗೆದ್ಕೊಂಡ್ ಬಂದ್ವಿ ಈ ಗ್ಯಾರಂಟಿ ಅನ್ನುವಂಥ ಶಬ್ದ ಯಾರಿಂದ ಬಂದ್ವಿ ಕಾಂಗ್ರೆಸ್ ಇಂದ ಬಂತು ಕರ್ನಾಟಕದಿಂದ ಬರ್ತದೆ ಈಗ ದೊಡ್ಡ ದೊಡ್ಡ ಹೋಲ್ಡಿಂಗ್ ಮೇಲೆ ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತ ಬರ್ತದೆ ಇದು ನಮ್ಮ ಗ್ಯಾರಂಟಿಯ ಕಳತನ ಅನ್ನೋದಿಲ್ಲ ನಾನು ಗ್ಯಾರಂಟಿ ಯಶಸ್ವಿ ಆಗಿದೆ ಕಾಪಿ ಕ್ಯಾಟ್ ಮಾಡ್ತಾ ಇದಾರೆ ಅಂತ ಹೇಳಿ ಲಕ್ಷ್ಮಣ ಸವದಿ ಅವರು ಕೂಡ ಬಿಜೆಪಿ ಅವರು ಮಾತ್ರ ಬಹಳ ಕಾನ್ಫಿಡೆಂಟ್ ಆಗಿರ್ತಾರೆ ಅವ್ರಿಗೆ ಅನ್ನ ಗಮನಕ್ಕಂತೂ ಖಂಡಿತವಾಗ್ಲೂ ಬಂದಿಲ್ಲ ಖಂಡಿತವಾಗ್ಲೂ ಅವರು ನಮ್ಮ ಪಕ್ಷಕ್ಕೆ ಬರುವಂತ ಸಂದರ್ಭದಲ್ಲಿ ನಮ್ಮನ್ನೆಲ್ಲರನ್ನು ಅಂದ್ರೆ ನಾವೇ ಎಲ್ಲರೂ ಮುಂದಾಗಿ ನಾವು ಆ ಟೈಮ್ ನಲ್ಲಿ ಪಾತ್ರವನ್ನ ವಹಿಸಿದ್ವಿ ಲಕ್ಷ್ಮಣ ಸತಿ ಪಕ್ಷ ಬಿಡ್ತಾರ ಬಿಡೋದಿಲ್ಲ

ಆದ್ರೆ ನಮ್ಮ ಪಕ್ಷ ಹೈಕಮಾಂಡ್ ಸಿದ್ಧಾಂತವನ್ನ ಅಂದ್ರೆ ಹೈಕಮಾಂಡ್ ಯಾರಿಗೆ ತಾಯಿಯಾಗಿ ಟಿಕೆಟ್ ನಾನು ಹೈಕಮಾಂಡ್ ಹಾಗೆ ಕೇಳ್ತೀನಿ ಒಬ್ಬ ತಾಯಿಯಾಗಿ ಒಬ್ಬ ಅಕ್ಕ ಆಗಿ ಅನ್ನೋದು ಪಕ್ಷದ ಸಿಪಾಯಿಯಾಗಿ ಹೈಕಮಾಂಡ್ ನಿರ್ಧಾರ ನಮ್ಮ ನಿರ್ಧಾರ Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for Vaibhav Delhi newspaper, BV News Channel, and BV Fast Web News from all the talukas of Karnataka. If interested, send your